ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ 2025ರ ಒಂದು ಟಿಇಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಲಿದ್ದೇನೆ. ಅಂದರೆ ನಾವೇನು ಮಾಡ್ತೀವಪ್ಪ ಅಂತಂದರೆ, ಟಿಇಟಿ ಸಿಲೆಬಸ್ ಏನಿದೆ, ಆ ಸಿಲೆಬಸ್ಗೆ ತಕ್ಕ ಹಾಗೆ ನಾವು ಓದಿದ್ವಿ ಅಂತಂದರೆ ನಾವು ಫಸ್ಟ್ ಅಟೆಂಪ್ಟ್ ಒಳಗನ ಟಿಇಟಿಯನ್ನು ಕ್ಲಿಯರ್ ಮಾಡ್ಕೋಬೋದು. ಆದರೆ ಒಂದಷ್ಟು ಜನ ಅಂದರೆ ಈ ಒಂದು ಫೀಲ್ಡಿಗೆ ಹೊಸಬರಾಗಿರ್ತೀರಿ ಅಷ್ಟೇ, ಮತ್ತು ಅದನ್ನು ಬಿಟ್ಟು ಬೇರೆ ಏನು ವಿಚಾರ ಇರಲ್ಲ. ಈ ಒಂದು ಟಿಇಟಿಯನ್ನು ಅಥವಾ ಸಿಇಟಿಯನ್ನು ಪ್ರಥಮ ಬಾರಿಗೆ ಬರೆಯೋಕೆ ಬಂದವರಿಗೆ ಏನು ಓದಬೇಕು ಅನ್ನೋಂಥ ಗೊಂದಲ ಇರ್ತೈತೆ. ಅದು ಸಹಜ, ಯಾರೇ ಆಗಿರಲಿ. ನಾನು ಕೂಡ ಈ ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಫಸ್ಟ್ ಟೈಮ್ ಬಂದಾಗ ನನಗೂ ಏನು ಓದಬೇಕು ಏನಿಲ್ಲ ಅನ್ನೋದು ಕೂಡ ನನಗೂ ಕೂಡ ಗೊಂದಲ ಇತ್ತು. ನೀವು ಕೂಡ ಆ ಗೊಂದಲದಾಗಿರ್ತೀರಿ, ಅದು ಸಹಜ. ಆದರೆ ಇಲ್ಲಿ ಸಾಕಷ್ಟು ಮಟೀರಿಯಲ್ಗಳು ಸಿಗ್ತವೆ. ಅಂದರೆ ಈಗ ನೀವು ಬುಕ್ ಸ್ಟಾಲ್ಗೆ ಹೋದ್ರಿ ಅಂತಂದರೆ ಅಲ್ಲಿ ನೀವು ಟಿಇಟಿ ಪಾಸ್ ಆಗಬೇಕೆ ಅಂತೇಳಿ ಒಂದು 500 600 ಪೇಜ್ ಗಟ್ಟಲೆ ಒಂದು ಪುಸ್ತಕ ಇರುತ್ತೆ. ನಾವು ಅದನ್ನು ತೊಗೊಂಡು ಓದಿದ್ರೆ ಟಿಇಟಿ ಪಾಸ್ ಆಗ್ತೀವಿ ಅಂತೇಳಿ ಅನೇಕ ಜನರು ಆ ರೀತಿ ಭಾವಿಸ್ತೀರಿ. ಬಟ್ ಅಲ್ಲಿ ಏನೂ ಇಲ್ಲ. ಮತ್ತು ಸಾಕಷ್ಟು ಫ್ರೀಯಾಗಿ ಯೂಟ್ಯೂಬಲ್ಲಿ ಸಿಗುತ್ತೆ. ಸಾಧ್ಯ ಆದಷ್ಟು ನೀವು ಯೂಟ್ಯೂಬಲ್ಲಿ ಒಳಗೂ ನೀವು ನೋಡ್ಕೋಬೋದಾಗಿರುತ್ತೆ. ಸೊ ಫಸ್ಟ್ ಏನು ಮಾಡ್ಬೇಕಂದ್ರೆ ಸೆಲ್ಫ್ ಸ್ಟಡಿ ಮಾಡಬೇಕು. ಅಂದರೆ ಯೂಟ್ಯೂಬು ಮತ್ತು ಉಳಿದಂಥದ್ದು ಆ ನಂತರ, ಅಂದರೆ ಕ್ಲಾಸಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ನೀವು ಎಲ್ಲಾದರೂ ಕೋಚಿಂಗ್ ಹೋಗೋದಾಗಿರ್ಬೋದು, ಅದು ಸೆಕೆಂಡ್ರಿ. ಫಸ್ಟ್ ಏನಪ್ಪ ಅಂದ್ರೆ ಸೆಲ್ಫ್ ಸ್ಟಡಿ ಮಾಡೋದ್ರಿಂದ ನಮಗೆ ನಮ್ಮ ಸಬ್ಜೆಕ್ಟ್ ಹಿಡಿತಕ್ಕೆ ಸಿಗುತ್ತೆ. ಆ ಕಾರಣದಿಂದಾಗಿ ನಾವು ಈ ಒಂದು ಟಿಇಟಿ ಒಳಗೆ ಬರ್ತಕ್ಕಂಥ ಕನ್ನಡ, ಇಂಗ್ಲೀಷು ಮತ್ತು ಸೈಕಾಲಜಿ, ಆ ನಂತರ ನಮ್ಮ ಆಪ್ಷನಲ್ ಸಬ್ಜೆಕ್ಟ್ ಅಂದರೆ ನಾವು ಆರ್ಟ್ಸು, ಸೈನ್ಸು, ನಾವು ಈ ರೀತಿ ನಮ್ಮ ಸಬ್ಜೆಕ್ಟು ಈ ಅಷ್ಟು ಸೇರಿ ಏನು 150 ಪ್ರಶ್ನೆಗಳು ಬರ್ತಾವಲ್ಲ, ಆ 150 ಪ್ರಶ್ನೆಗಳಿಗೆ ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ ಒಂದು ಆ ಥರ ಬುಕ್ ನಾವು ಓದಿದ್ವಿ ಅಂತಂದರೆ ನಮ್ಮ ಈ ಒಂದು ಟಿಇಟಿಯನ್ನು ಫಸ್ಟ್ ಅಟೆಂಪ್ಟ್ ಒಳಗನ ನಾವು ಕ್ಲಿಯರ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕೆಲವರು ಯೂಟ್ಯೂಬನ್ನು ನೋಡ್ತಿರ್ತೀರಿ, ಯೂಟ್ಯೂಬ್ ಮೂಲಕ ಹಲವಾರು ಕ್ಲಾಸಸ್ಗಳನ್ನು ಕೇಳ್ತೀರಿ, ಕೇಳ್ರಿ, ಏನು ತಪ್ಪಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ರಿ, ಒಂದು ಕ್ರಮಬದ್ಧವಾದಂಥ ಅಧ್ಯಯನ ಇರಬೇಕು. ಒಂದು ಸಿಲೆಬಸ್ ಇರುತ್ತೆ, ಒಂದು ಯಾವುದೇ ಎಕ್ಸಾಮ್ ಇರಲಿ, ಎಕ್ಸಾಮ್ ಆಯ್ತು ಅಂದ ತಕ್ಷಣ ಅದನ್ನ ಹೆಂಗೆ ಬೇಕಂಗೆ ಎಕ್ಸಾಮನ್ನು ಅವ್ರು ಯಾರೂ ಮಾಡೋದಿಲ್ಲ. ಪ್ರತಿಯೊಂದಕ್ಕೂ ಒಂದು ಸಿಲೆಬಸ್ ಇರ್ತೈತಿ. ಆ ಸಿಲೆಬಸ್ನಿಂದ ನೀವೇನು ಮಾಡ್ಬೇಕಂದ್ರೆ ಒಂದನೇ ಟಾಪಿಕ್ಕಿಂದನೇ ಕಂಟಿನ್ಯೂ ಆಗಿ ಆ ಸಿಲೆಬಸ್ ಮುಗಿಯೋವರೆಗೂ ನೀವು ಓದ್ಕೊಂತ ಹೋಗ್ಬೇಕಾಗತ್ತೆ. ಯಾಕಂದರೆ ಒಂದನೇ ಟಾಪಿಕ್ಕಿಂದ ಎರಡನೇ ಟಾಪಿಕ್ಗೆ ಲಿಂಕ್ ಇರುತ್ತೆ, ಎರಡರಿಂದ ಮೂರಕ್ಕೆ ಲಿಂಕ್ ಇರುತ್ತೆ, ಮೂರರಿಂದ ನಾಲ್ಕಕ್ಕೆ ಲಿಂಕ್ ಇರುತ್ತೆ. ಆ ರೀತಿ ನೀವು ಓದ್ಕೊಂತ ಹೋಗ್ಬೇಕು. ಅಲ್ಲಿ ನೀವು ಎರಡನೇ ಟಾಪಿಕ್ಕು ಅಥವಾ ಮೂರನೇ ಟಾಪಿಕ್ಕು ನಿಮ್ಗೆ ಅರ್ಥ ಆಗಿಲ್ಲ ಅಂತಂದಾಗ ಅವಾಗ ಅದನ್ನು ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರಪ್ಪ ಅಂತಂದರೆ ಆ ಒಂದು ಟಾಪಿಕ್ ಬಗ್ಗೆ ಹಲವಾರು ವೀಡಿಯೋಗಳು ಸಿಗ್ತವೆ. ಅವಾಗ ನೀವೇನು ಮಾಡ್ಬೋದು, ಆ ಒಂದು ವಿಡಿಯೋನ ನೋಡೋದ್ರ ಮೂಲಕ ನಿಮ್ಮ ಒಂದು ಗೊಂದಲವನ್ನು ನಿವಾರಿಸ್ಕೊಳ್ಬೋದು. ಅದನ್ನು ಬಿಟ್ಟು ಬರೀ ಯೂಟ್ಯೂಬ್ ಮೂಲಕನೇ ನಾವು ನೋಡ್ಕೊಂತ ಹೋಗ್ತೀನಿ ಅಂದರೆ ಅಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಯೂಟ್ಯೂಬ್ ಮೂಲಕನೇ ನೀವು ಟಿಇಟಿನೂ ಕೂಡ ಪಾಸ್ ಆಗ್ಬೋದು, ನಾನು ಅದನ್ನು ಹೇಳ್ತಾ ಇಲ್ಲ. ಆದರೆ ಅಲ್ಲಿ ಸಮಸ್ಯೆ ಆಗೋದು ಏನು ಅಂತಂತಂದರೆ, ನೀವು TET classes ಅಂತ ಹೊಡೆದ್ರೆ ನೀವು ಹಲವಾರು ವಿಡಿಯೋಗಳು ಬಂದ್ಬಿಡ್ತವೆ. ನೀವು ಯಾವುದನ್ನು ನೋಡೋಕೆ ಹೋದರೆ ಅದು ಎಲ್ಲಿದೋ ಟಾಪಿಕ್ ಇರುತ್ತೆ, ಇನ್ನೊಂದು ನೋಡೋಕೆ ಹೋದರೆ ಅದು ಎಲ್ಲಿದೋ ಟಾಪಿಕ್ ಇರುತ್ತೆ. ನೀವು ಯೂಟ್ಯೂಬ್ ನೋಡಿನೇ ನಾ TET pass ಆಗಬೇಕು ಅನ್ನೋದಾದರೆ ನೀವು TET ಸಿಲೆಬಸ್ಸನ್ನು ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ರಿ. ಕನ್ನಡ, ಇಂಗ್ಲೀಷು, ಸೈಕಾಲಜಿ, ಆನಂತರ ನಿಮ್ಮ ಸಬ್ಜೆಕ್ಟ್ ಅದ್ರೊಳಗೆ ಏನೇನಿದೆ ಎಲ್ಲ ಟಾಪಿಕ್ನು ವಿಡಿಯೋ ನೋಡ್ಕೊಂತ ಹೋಗ್ರಿ. ಆ ರೀತಿ ಮಾಡಿರಿ. ಇಲ್ಲ ಅದೆಷ್ಟು ವಿಡಿಯೋ ನೋಡ್ಕೊಂತ ಕೊಡೋಕೆ ಟೈಮ್ ಇಲ್ಲ, ನಾನು ಚೆನ್ನಾಗಿ ಓದ್ತೀನಿ, ಸೆಲ್ಫ್ ಸ್ಟಡಿ ಮಾಡ್ತೀನಿ, ಆದ್ರೆ ಆ ರೀತಿಯೇ ಒಳ್ಳೇದು ಅನ್ನೋದಾದರೆ ನೀವೇನು ಮಾಡ್ಬೋದು, ಬುಕ್ಸನ್ನು ತೊಗೊಂಡು, ಅಂದರೆ ನಾ ಈಗ ಬುಕ್ಸ್ ಹೇಳ್ತೀನಿ, ಆ ಬುಕ್ಸನ್ನು ತೊಗೊಂಡು ನೀವು ಆರಾಮಾಗಿ ಓದ್ಬೋದು. ಸೊ ಈ ಒಂದು ಫೀಲ್ಡ್ಗೆ ಬಂದಂಥವ್ರು ಹೊಸಬ್ರು ಇರ್ತೀರಿ, ಅಂದರೆ ಹಳಬ್ರಿಗೇನು ಹೇಳೋಂಥ ಅವಶ್ಯಕತೆ ಇಲ್ಲ, ಆಲ್ರೆಡಿ ಅವ್ರಿಗೆ ಗೊತ್ತಿರುತ್ತೆ. ಆದಾಗ್ಯೂ ಕೂಡ ನೋಡ್ರಿ, ಇನ್ನಷ್ಟು ತಿಳ್ಕೊಳ್ಳೋದ್ರಿಂದ ಏನು ತಪ್ಪಿಲ್ಲ. ಬಟ್ ಹೊಸಬ್ರಿಗೆ ಏನು ಓದಬೇಕು ಏನು ಓದಬಾರ್ದು ಅನ್ನೋದು ಕೂಡ ಗೊತ್ತಿರಲ್ಲ. ಮಾರ್ಕೆಟಲ್ಲಿ ಸಾಕಷ್ಟು ಪುಸ್ತಕಗಳು ಸಿಗ್ತವೆ, ಅವನ್ನೆಲ್ಲ ತಗೊಂಡು ಬರ್ತೀರಿ, ಏನೇನೋ ಓದ್ಕೊಂತ ಕೊಡ್ತೀರಿ, ಟೈಮ್ ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟ್ ಆಗುತ್ತೆ. ಆ ನಂತರ ಎಕ್ಸಾಮ್ ಕೂಡ ಕ್ಲಿಯರ್ ಆಗಿಲ್ಲ ಅಂದಾಗ ಪೇಚಾಡ್ತೀರಿ. ಸೊ ಅಂಥ ಒಂದು ಗೊಂದಲಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಅಟೆಂಪ್ಟ್ ಒಳಗನೆ ನೀವು TET pass ಆಗಬೇಕು ಆಗಿತ್ತಂದರೆ ಸೆಲ್ಫ್ ಸ್ಟಡಿ ಮಾಡಿ ಬುಕ್ಸನ್ನು ಓದಿ. ನಾನು ಹೇಳೋದು ಇದನ್ನೇ, ಯಾಕಂದರೆ ನಾನು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಗೆ ಈ ಒಂದು ಫೀಲ್ಡ್ಗೆ ಬಂದಾಗ ನನಗೂ ಕೂಡ ಅನುಭವ ಇದ್ದಿದ್ದಿಲ್ಲ, ಏನು ಓದಬೇಕು ಅನ್ನೋಂಥದ್ದು ಗೊತ್ತಾಗ್ತಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ನನಗೂ ಕೂಡ ಸಾಕಷ್ಟು ತೊಂದರೆಗಳಾಗಿವೆ. ಸೊ ಆ ನಿಟ್ಟಿನಲ್ಲಿ ನಿಮ್ಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಸೊ TETಯಲ್ಲಿ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಮತ್ತು ನಮ್ಮ ಸಬ್ಜೆಕ್ಟ್ಗೆ ಯಾವುದನ್ನು ಓದಿದರೆ ಒಳ್ಳೆಯದು ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ನೋಡ್ರಿ, ಇವರು ಸರ್ ಅಂದರೆ ಲಕ್ಷ್ಮಣ ಗಡೇಕರ್ ಸರ್ ಕನ್ನಡ ರತ್ನ ಅಂತೇಳಿ ಒಂದು ಪುಸ್ತಕವನ್ನು ಬರೆದಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ಪುಸ್ತಕ. ಬಹುತೇಕ ನಾನು ಇದನ್ನೇ ನಿಮ್ಗೆ ರೆಫರ್ ಮಾಡ್ತೀನಿ. ಮತ್ತು ನನ್ನ ಕೇಳ್ತಕ್ಕಂಥ ಸ್ನೇಹಿತರಾಗಿರ್ಬೋದು, ಮತ್ತು ನನ್ನ ಜೂನಿಯರ್ಸ್ ಆಗಿರ್ಬೋದು, ಸೀನಿಯರ್ಸ್ ಆಗಿರ್ಬೋದು, ಯಾರೇ ಕೇಳಲಿ, ಈ ಒಂದು TETಗಾಗಿರ್ಬೋದು, SD, FDA, Group C ಇವುಗಳಿಗೆ ನಾನು ಕನ್ನಡ ಯಾವ ಬುಕ್ಕ ಓದಬೇಕು ಅಂತ ಕೇಳಿದ್ರೆ ನಾನು ಫಸ್ಟ್ ಅವ್ರಿಗೆ ಹೇಳೋಂಥದ್ದೇ ಈ ಗಡೇಕರ್ ಸರ್ದು ಕನ್ನಡ ರತ್ನವನ್ನೇ ಹೇಳ್ತೀನಿ. ಮತ್ತು ಇವ್ರದ್ದು ಹೇಳಕತ್ತೀನಿ ಅಂದ್ರೆ ಇವರೇ ನಮ್ಮ ರಿಲೇಷನ್ ಅಲ್ಲ, ಮತ್ತು ಇವರೇ ನಮ್ಮ ಸಂಬಂಧಿಕ, ಇವ್ರು ಯಾರು ನಮ್ಗೆ, ಇವರೇ ನಮ್ಮ ಸ್ನೇಹಿತರಲ್ಲ, ನಮ್ಮ ಸೀನಿಯರ್ ಅಲ್ಲ, ಮತ್ತು ಇವರು ನನಗೆ ಪರಿಚಯ ಕೂಡ ಇಲ್ಲ. ಹೇಳ್ತಾ ಇರೋದು ಯಾಕಂದರೆ ಇದೊಂದು ಒಳ್ಳೆಯ ಪುಸ್ತಕ, ನಾನು ಓದಿದ್ದೀನಿ ಕೂಡ. ಅಂದರೆ ನಾನು SD, FDA ಮತ್ತು TET ಇವುಗಳಿಗೆ ಈ ಪುಸ್ತಕವನ್ನು ಓದಿದ್ದೀನಿ, ಒಳ್ಳೆ ಸ್ಕೋರ್ ಕೂಡ ನಾನು ಮಾಡಿದ್ದೀನಿ. ಆ ಕಾರಣದಿಂದ ನಾನು ಹೇಳ್ತೇನೆ, ಉಳಿದವರ ಪುಸ್ತಕಗಳಿಗಿಂತ ಈ ಒಂದು ಕನ್ನಡ ರತ್ನ ಪುಸ್ತಕ ತುಂಬ ಚೆನ್ನಾಗಿದೆ. ಬಿಟ್ಟರೆ KM Suresh ಅವ್ರದ್ದು ಕೂಡ ಚೆನ್ನಾಗಿರ್ತಕ್ಕಂಥ ಪುಸ್ತಕ. ಸೊ ನೀವು ಕನ್ನಡದಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕಾಗಿತ್ತಂದರೆ ಕನ್ನಡ ರತ್ನ ಪುಸ್ತಕವನ್ನು ತೊಗೊಂಡು ಓದಿದರೆ ತುಂಬ ಒಳ್ಳೆಯದು. ಜೊತೆಗೆ ತಾವಿಲ್ಲಿ ನೋಡ್ಬೋದು ಇಂಗ್ಲೀಷ್ ಕೂಡ, ಜನರಲ್ ಇಂಗ್ಲೀಷ್ ನನಗೂ ಸ್ವಲ್ಪ ಇಂಗ್ಲೀಷ್ ನನಗೂ ಕೂಡ ಕಠಿಣ ಅನ್ನಿಸ್ತಿತ್ತು. ಹೆಂಗೆ ಮಾಡೋದಪ್ಪ, 30 ಪ್ರಶ್ನೆ ಇರ್ತವು ಅಂತೇಳಿ ನನಗೂ ಒಂಚೂರು ಗಾಬರಿ ಆಗಿತ್ತು. ಬಟ್ ಸಾಮಾನ್ಯ ಇಂಗ್ಲೀಷ್ ಏನಿದೆ ಅಂದರೆ ಈ ಜನರಲ್ ಇಂಗ್ಲೀಷ್ ಏನಿದೆ, ಶಿವಕುಮಾರ್ ಮಾವಳಿ ಸರ್ದು ನಾನು ಒಂದು ಸಾರಿ ಬುಕ್ ತೊಗೊಳಂಗೆ ತೊಗೊಂಡೆ. ತೊಗೊಂಡ ನಂತರ ಓದ್ತಾ ಓದ್ತಾ ಹೋದೆ. ಇಂಗ್ಲೀಷ್ ಅಂದರೆ ಹೆದರಿಕೆ ಇದ್ದಂಥವನಿಗೆ ಇಲ್ಲಪ್ಪ, ನಾನು 18-20 ಕ್ವಶನ್ ಹೆಂಗಿದ್ರು, ಅಂದರೆ ಒಂದು 30 ಪ್ರಶ್ನೆಗಳಲ್ಲಿ ಒಂದು 17-18 ಆದರೂ ನಾನು ಮಾರ್ಕ್ಸ್ ತೊಗೊಂಡೇ ತೊಗೊತೀನಿ ಅನ್ನೋಂಥ ಧೈರ್ಯವನ್ನು ನನಗೆ ಶಿವಕುಮಾರ್ ಮಾವಳಿ ಸರ್ ಒಂದು ಬುಕ್ ಕೊಡ್ತು. ಅದು ಹೆಂಗೈತಿ ಪುಸ್ತಕ ಅಂತಂದರೆ, ಆ ಬುಕ್ಕನ್ನ ನಾವು ಓದ್ತಾ ಹೋದ್ವಿ ಅಂತಂದರೆ ಶಿವಕುಮಾರ್ ಮಾವಳಿ ಸರ ನಮ್ಮ ಎದುರಿಗೆ ಕುಂತು ಪಾಠ ಹೇಳಕತ್ಯಾರೇನೋ ಅನಿಸ್ಬೇಕು. ಆ ರೀತಿ ಈ ಒಂದು ಪುಸ್ತಕ ಇರ್ತಕ್ಕಂಥದ್ದು. ಸೊ ಹಾಗಾಗಿ ನಾನು ಮತ್ತೆ ಪುನಃ ಹೇಳ್ತೀನಿ, ಇವ್ರು ಯಾರೂ ನನಗೆ ಪರಿಚಯ ಇಲ್ಲ. ನಾನು ಇವ್ರ ಪುಸ್ತಕಗಳನ್ನು ಓದಿದ್ದೀನಿ, ಆ ಕಾರಣದಿಂದಾಗಿ ನಾನು ನಿಮ್ಗೆ ರೆಫರ್ ಮಾಡ್ತಾ ಇದ್ದೀನಿ. ಇದಿಷ್ಟೇ. ಮತ್ತು ನಾನೇನೋ ಅವ್ರದ್ದು ಪುಸ್ತಕಗಳನ್ನು ಪ್ರಮೋಷನ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ಪುಸ್ತಕ ಚೆನ್ನಾಗಿದೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥ ವ್ಯೂವರ್ಸ್ಗೆ ಟೋಟಲಾಗಿ ಎಲ್ಲರೂ ಕೂಡ ಈ ಪುಸ್ತಕವನ್ನು ಓದೋದ್ರಿಂದ ಅವ್ರಿಗೆ ಇರ್ತಕ್ಕಂಥ ಗೊಂದಲ ಕ್ಲಿಯರ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಹೇಳಿದ್ದೀನಿ. ಮತ್ತು ನಾನು ಒಂದು ಎರಡು ಬೇರೆ ಬೇರೆ ಪುಸ್ತಕಗಳನ್ನು ಓದಿದಾಗ ಬೇರೆ ಆಥರ್ಸ್ ಏನು ಚೆನ್ನಾಗಿ ಬರೆಯಲ್ಲ ಅಂತಲ್ಲ, ಅವರು ಎಲ್ಲ ಆಥರ್ಸು ಒಂದು ಪುಸ್ತಕ ಮಾಡ್ತಿದ್ದಾರೆ ಅಂತಂದರೆ ಎಲ್ಲ ಆ್ಯಂಗಲಿಂದನೂ ವಿಚಾರ ಮಾಡಿ ಬುಕ್ಕನ್ನು ರೆಡಿ ಮಾಡಿರ್ತಾರೆ. ಆದರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಸ್ವಲ್ಪ ಕನ್ನಡ ಇಂಗ್ಲೀಷನ್ನು ಮಿಕ್ಸ್ ಮಾಡಿ ಸ್ವತಃ ಉದಾಹರಣೆ ಮೂಲಕ ಮತ್ತು ಅಲ್ಲಿ ಪ್ರಾಕ್ಟೀಸ್ಗೋಸ್ಕರನೂ ಒಂದಷ್ಟು ಪೇಜ್ಗಳನ್ನು ಅವರು ಕೊಟ್ಟಿದ್ದಾರೆ. ಆ ಕಾರಣದಿಂದಾಗಿ ಇರ್ತಕ್ಕಂಥ ಪುಸ್ತಕಗಳಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂತಂದರೆ ಶಿವಕುಮಾರ್ ಮಾವಳಿ ಸರ್ದು ತುಂಬ ಇಷ್ಟ ಆಯಿತು. ಈ ಪುಸ್ತಕವನ್ನು ತಾವು ಓದ್ಬೋದು, ನಾನು ರೆಫರ್ ಮಾಡ್ತೀನಿ ಇದನ್ನು. ಮತ್ತು ನೆಕ್ಸ್ಟ್ ನೋಡಿ, ಸೈಕಾಲಜಿ. ಸೈಕಾಲಜಿ ಅಂದ ತಕ್ಷಣ ಟಿಇಟಿಯಲ್ಲಿ ನೇರ ನೇರ ಪ್ರಶ್ನೆಗಳು ಬರೋದು ಕಡಿಮೆ. ಅಂದರೆ ಪುಸ್ತಕದಲ್ಲಿ ಹೆಂಗೆ ಪ್ರಶ್ನೆ ಐತಿ ಡಿಟ್ಟು ಡಿಟ್ ಹಂಗೆ ತೊಗೊಂಡು ಈ ಒಂದು ಟಿಇಟಿ ಎಕ್ಸಾಮ್ಗೆ ಕೊಡೋದು ಭಾಳ ಕಮ್ಮಿ. ಅವು ಏನಪ್ಪ ಅಂದ್ರೆ ಈ ಮನೋವಿಜ್ಞಾನಿಗಳು, ಅವ್ರ ಹಂತಗಳು, ಅಂಥವೇನೋ ನೇರ ಪ್ರಶ್ನೆಗಳು ಬರ್ಬೋದು. ಆ ಮನೋವಿಜ್ಞಾನಿಗಳು ಅವ್ರು ಯಾವುದ್ರ ಬಗ್ಗೆ ಹೇಳಿದರು, ಅವು ಎಷ್ಟು ಹಂತದಾಗ ಅದಾವು, ಇಂಥ ಪ್ರಶ್ನೆಗಳು ನೇರವಾಗಿ ಬರ್ಬೋದೇನೋ ವಿನಃ ಅದನ್ನು ಬಿಟ್ಟು ಉಳಿದಂಥ ಎಲ್ಲ ಪ್ರಶ್ನೆಗಳು ಅಪ್ಲೈಡ್ ಕ್ವಶನ್ಸೇ ಬರ್ತಾವೆ. ಆ ಕಾರಣದಿಂದ ಸೈಕಾಲಜಿ ಓದಕ್ಕೆ ನಾವು ಓದ್ತೀವಿ, ಅದು ಅರ್ಥ ಆಗುತ್ತೆ. ಆದ್ರೆ ಅದು ಏನೇ ನಾವು ಮಾಡಿದ್ರೂ ಕೂಡ ಅದು ಎಂಥ ಪ್ರಶ್ನೆಗಳು ಬರ್ತಾವಂದ್ರೆ ನೀ ಎಕ್ಸಾಮ್ ಸೆಂಟ್ರ್ದಾಗ ಕುಂತ್ಕೊಂಡು ಅಲ್ಲೇ ಕ್ವಶನ್ ಪೇಪರ್ ಮುಂದನ ವಿಚಾರ ಮಾಡಿ ಅಲ್ಲೇ ಉತ್ತರ ಕೊಡೋಂಥ ಪ್ರಶ್ನೆಗಳೇ ಬರ್ತಾವೆ ವಿನಃ ಈ ಪುಸ್ತಕಗಳಿಂದ ನೇರ ನೇರ ಪ್ರಶ್ನೆಗಳು ಬರುವಂಥದ್ದು ಕಡಿಮೆ. ಆದರೆ ಇರ್ತಕ್ಕಂಥ ಒಂದು ಸೈಕಾಲಜಿ ಪುಸ್ತಕಗಳಲ್ಲಿ ಕೆ.ಎಂ. ಸುರೇಶ್ ಸರ್ದು ಏನೈತಲ್ಲ, ಅಂದ್ರೆ ನಾವು ಈ ಕಾಂಪಿಟೇಟಿವ್ ಎಕ್ಸಾಮ್ಗಳ ಬ್ರಹ್ಮ ಅಂತಲೇ ಕರಿತೀವಿ ಕೆ.ಎಂ. ಸುರೇಶ್ ಸರ್ನ. ಅಂಥ ಒಬ್ಬ ಮೇಧಾವಿನೇ ನಮ್ಮ ಕರ್ನಾಟಕದೊಳಗೆ ಅದ್ಭುತ ವ್ಯಕ್ತಿ ಇವರು, ಕೆ.ಎಂ. ಸುರೇಶ್ ಸರ್. ನಾವು ಇವ್ರನ್ನ ಯಾರನ್ನೂ ಹತ್ತಿರದಿಂದ ನೋಡಿಲ್ಲ, ಅವ್ರನ್ನ ಮಾತಾಡಿಸಿಲ್ಲ. ಆದಾಗ್ಯೂ ಕೂಡ ಬಟ್ ಯೂಟ್ಯೂಬಲ್ಲಿ ಅವ್ರ ಮ್ಯಾಗ್ಝಿನ್ಗಳನ್ನು, ಅವ್ರ ಪುಸ್ತಕಗಳನ್ನು ಓದ್ತಾ ಅವರ ಅಭಿಮಾನಿಗಳ ಆಗಿರೋದಂತೂ ಸತ್ಯ. ಆ ಕಾರಣದಿಂದಾಗಿ ಸೈಕಾಲಜಿಯಲ್ಲಿ ನೇರ ನೇರ ಪ್ರಶ್ನೆಗಳನ್ನು ಎಲ್ಲೂ ಕೇಳಿಲ್ಲ ಮತ್ತು ಯಾರ ಪುಸ್ತಕಗಳಿಂದನೂ ಅವನು ಕಷ್ಟ. ಬಟ್ ಸೈಕಾಲಜಿ ವಿಷಯವನ್ನು ಅರ್ಥ ಮಾಡ್ಕೋಬೇಕಾಗಿತ್ತಂದ್ರೆ ಕೆ.ಎಂ. ಸುರೇಶ್ ಸರ್ದು ಪುಸ್ತಕ ಭಾಳ ಚೆನ್ನಾಗೈತಿ. ಕೆ.ಎಂ. ಸುರೇಶ್ ಸರ್ ಬುಕ್ ಇದ್ದಂಥವ್ರು ಬುಕ್ಕ ಇದನ್ನು ಓದ್ರಿ. ಇಲ್ಲದೆ ಇರೋ <clears throat> ಇಲ್ಲ.
ವಾಮದೇವಪ್ಪ ಅವ್ರದ್ದು ಐತಿ ನನ್ನ ಕಡೆ ಅಂತ ವಾಮದೇವಪ್ಪ ಅವ್ರದ್ದು ಓದ್ಬೋದು. ಆದರೆ ನನಗೇನು ಅನಿಸುತ್ತೆ, ಇದು ಸ್ವಲ್ಪ ಸರಳ ಐತಿ, ಈ ಒಂದು ಕೆ.ಎಂ. ಸುರೇಶ್ ಸರ್ದು ಬುಕ್ ಸರಳ ಐತಿ ಅನಿಸುತ್ತೆ. ಇದ್ರ ಜೊತೆಗೆ ವಾಮದೇವಪ್ಪ ಅವ್ರದ್ದು ಕೂಡ ಓದ್ರಿ ಅಂತೇಳಿ ನಾನು ರೆಫರ್ ಮಾಡ್ತೀನಿ. ಮತ್ತು ಇವು ಕನ್ನಡ ಆಯಿತು, ಇಂಗ್ಲೀಷ್ ಆಯಿತು, ಸೈಕಾಲಜಿ ಆಯಿತು. ನೋಡಿ, ಇವು ನಾನು ಓದಿರ್ತಕ್ಕಂಥ ಪುಸ್ತಕ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ನಿಮಗೆ ಬೇರೆಯವ್ರ ಪುಸ್ತಕಗಳನ್ನು ಓದೋದ್ರಿಂದ ಅರ್ಥ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ನೀವು ಅದನ್ನೇ ಓದಿ. ನಾನು ಹೇಳಿದ್ದೀನಂತೆ ಇಲ್ಲಿಗೆ ಬರಬೇಡಿ. ಒಂದು ವೇಳೆ ನಿಮ್ಗೆ ಇಲ್ಲ, ನಮ್ಗೆ ಒಳ್ಳೆ ಪುಸ್ತಕಗಳು ಬೇಕಾಗಿದೆ, ಇಂಥ ಪುಸ್ತಕಗಳನ್ನು ಓದಿ ಅಂತ ನಮಗೆ ಇದುವರೆಗೂ ನಮ್ಗೆ ಗೊತ್ತಾಗಿರಲಿಲ್ಲ, ಈ ಪುಸ್ತಕಗಳನ್ನು ಓದ್ತೀನಿ ಅಂತಂದರೆ ಖಂಡಿತವಾಗ್ಲೂ ಟಿಇಟಿಗೋಸ್ಕರ ಈ ಮೂರು ಪುಸ್ತಕಗಳನ್ನು ತೊಗೊಳ್ರಿ. ಜೊತೆಗೆ SDA FDAಗೆ ಮತ್ತು ಗ್ರೂಪ್ ಸಿ ಎಕ್ಸಾಮ್ಗಳಿಗೆ ಕನ್ನಡ, ಇಂಗ್ಲೀಷ್ ನಾನು ಗಡೇಕರ್ ಸರ್ದು ಮತ್ತು ಮೌಳಿ ಸರ್ದು ಹೇಳಿದ್ದೀನಿ. ಅವೆರಡೂ ಪುಸ್ತಕಗಳು ತುಂಬ ಚೆನ್ನಾಗಿದೆ. ಸೈಕಾಲಜಿ ಪುಸ್ತಕ ಏನೈತಿ ಟಿಇಟಿಗೆ ಮತ್ತು GPSTRಗೆ, HSTRಗೆ, PSTಗೆ ಈ ಬಹುತೇಕ ಇದು ಒಂದು ಉತ್ತಮವಾದಂಥ ಪುಸ್ತಕ ಕೆ.ಎಂ. ಸುರೇಶ್ ಸರ್ದು. ಈ ಪುಸ್ತಕಗಳನ್ನು ಓದ್ರಿ. ಇದಲ್ಲದೆ ನಿಮಗೆ ಬೇರೆ ಬೇರೆ ಆಥರ್ಸ್ದು ಇಷ್ಟ ಆಗ್ಬೋದು. ಅಂದರೆ ಬರವಣಿಗೆ ಶೈಲಿ ಬೇರೆದವ್ರು ಬರೆದಂಥ ಶೈಲಿ ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆಗಿತ್ತಂದರೆ ಖಂಡಿತವಾಗ್ಲೂ ನೀವು ಅದನ್ನೇ ಮುಂದುವರಿಸಿ ಅಂತ ಹೇಳ್ತಾ, ಮತ್ತು ಈಗ ಸೋಷಿಯಲ್ ಸೈನ್ಸ್ದವರು ಏನು ಓದಬೇಕು? ಸೋಷಿಯಲ್ ಸೈನ್ಸ್ 60 ಪ್ರಶ್ನೆಗಳು ಬರ್ತಾವಲ್ಲ ಅಂತಂದ್ರೆ ನೆನ್ಪಿಟ್ಕೊಂಬಿಡ್ರಿ, 60 ಪ್ರಶ್ನೆಗಳು 6ರಿಂದ 10ನೇ ತರಗತಿ ಪುಸ್ತಕದೊಳಗನೆ ಬರ್ತವು. ಆ ಕಾರಣದಿಂದಾಗಿ ನಮ್ಮ ಸ್ಟೇಟ್ ಸಿಲೆಬಸ್ ಏನಿದೆ, ನಮ್ಮ ಸರ್ಕಾರಿ ಶಾಲೆಯ ಪುಸ್ತಕಗಳೇನಿದೆ, ಹಳೆ ಪುಸ್ತಕಗಳು ಎಲ್ಲಾದರೂ ಸಿಕ್ಕರೆ ಆ 6 ಟು 10ತ್ವರೆಗೆ ಇರ್ತಕ್ಕಂಥ ಪುಸ್ತಕಗಳನ್ನು ತಗೊಂಡು ಕೊನೆಗೇನು ಎರಡು ರಟ್ ಇರ್ತಾವಲ್ಲ, ಆ ಎರಡು ರಟ್ ಬಿಟ್ಟು ಉಳಿದಿದ್ದೆಲ್ಲನೂ ಓದ್ಬೇಕು ನೀವು. ಅಂದ್ರೆ ಅಲ್ಲಿ ಎಕನಾಮಿಕ್ಸ್ ಓದ್ಲೇನು ಬೇಡ, ಸೈಕಾಲಜಿ ಇದು ಸಾರಿ ಹಿಸ್ಟ್ರಿ ಓದಲೇ ಬೇಡ, ಆ ಪಾಠ ಓದಲೇ ಬೇಡ, ಈ ಪಾಠ ಓದಲೇ ಬೇಡ, ಏನೂ ಇಲ್ಲ. 6 ಟು 10th ಒಳಗೆ ಎಲ್ಲ ಪಾಠನೂ ಓದ್ಬೇಕು. ಆದ್ರೆ ಬಿಡ್ಬೇಕಾಗಿರೋದು ಏನಂದ್ರೆ ಕೊನೆಗಿರ್ತಾವಲ್ಲ ಎರಡು ರಟ್ಟು, ಎರಡು ರಟ್ಟು ಬಿಟ್ಟು ಉಳ್ದಿದ್ದೆಲ್ಲ ಓದ್ಬೇಕು ನೀವು. ಅದ್ರೊಳಗೆ ಏಟ್ತಿಂದ ವ್ಯವಹಾರ ಅಧ್ಯಯನ ಬರ್ತೈತಿ. ವ್ಯವಹಾರ ಅಧ್ಯಯನ ಅವಶ್ಯಕತೆ ಇಲ್ಲ ಏನೋ ಬಿಡಂತ ಕೆಲವ್ರು ಜನ ಇರ್ತೀರಿ. ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಒಂದು ಏನು ಸೋಷಿಯಲ್ ಸೈನ್ಸ್ ಬುಕ್ ಇದೆ, ಅದರಲ್ಲಿ ಹಲವಾರು ಸಬ್ಜೆಕ್ಟ್ಗೆ ಏನಿದೆ ಅವೆಲ್ಲದ್ರ ಮೇಲೇನೂ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಕಾರಣದಿಂದಾಗಿ ವ್ಯವಹಾರ ಅಧ್ಯಯನವೂ ಬಿಡಬೇಡ್ರಿ, ಅರ್ಥಶಾಸ್ತ್ರನೂ ಬಿಡಬೇಡ್ರಿ. ಆಮೇಲೆ ಪೌರನೀತಿ, ಜಿಯೋಗ್ರಫಿ, ಹಿಸ್ಟ್ರಿ ಏನೇ ಇದ್ರೂ ಕೂಡ ಯಾವುದನ್ನು ಬಿಡೋಕೆ ಹೋಗ್ಬೇಡ್ರಿ. ನಾನು ಆಗಲೇ ಹೇಳಿದೆ, ಬಿಡೋದಾದರೆ ಎರಡು ರಟ್ ಅದಾವು, ಹೊರಗಿನ ಎರಡು ರಟ್ ಬಿಟ್ಟು ಉಳಿದಿದ್ದೆಲ್ಲನೂ ಓದ್ರಿ ಅಂತೇಳಿ ಹೇಳ್ತೀನಿ. ಮತ್ತು ಸೈನ್ಸ್ದವರು ಕೂಡ ತಮ್ಮ ತಮ್ಮ ಸಬ್ಜೆಕ್ಟ್ಗಳನ್ನು ಓದ್ಕೊಳ್ರಿ. ಅಂದರೆ ಈ 6 ಟು 10th ಒಂದು ಸೈನ್ಸ್ ಬುಕ್ಸು ಮತ್ತು ಮ್ಯಾಥ್ಸನ್ನು ಓದ್ಕೊಳ್ರಿ. ಒಂದು ವೇಳೆ ಅಲ್ಲಿ ಚಟುವಟಿಕೆನೇ ಜಾಸ್ತಿ ಇರೋದ್ರಿಂದ ಒಂದು ಆಥರ್ ಬುಕ್ ಏನಾದರೂ ರೆಫರ್ ಮಾಡ್ಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ಈ ಸ್ಪರ್ಧಾ ವಿಜೇತ ಅಂದರೆ ಕೆ.ಎಂ. ಸುರೇಶ್ ಸರ್ದೇ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬುಕ್ ಅದ್ಭುತವಾಗಿದೆ. ಬೇಕಾದರೆ ನೀವು ಅದನ್ನು ತೊಗೊಂಡು ಓದ್ಬೋದಾಗಿರುತ್ತೆ. ಸೊ ಹಾಗಾಗಿ ನೋಡಿ, ನಾನು ಪುನಃ ನಿಮ್ಗೆ ಹೇಳ್ತೀನಿ, ಈ ಪುಸ್ತಕಗಳನ್ನು ನಾನು ಯಾಕೆ ರೆಫರ್ ಮಾಡಿದ್ದೀನಿ ಅಂದರೆ ಇವುಗಳನ್ನು ನಾನು ಓದಿದ್ದೀನಿ, ಟಿಇಟಿಯನ್ನು ಪಾಸ್ ಮಾಡ್ಕೊಂಡಿದ್ದೀನಿ, SDFDAನಲ್ಲಿ ಒಳ್ಳೆ ಸ್ಕೋರ್ ಮಾಡ್ಕೊಂಡಿದ್ದೀನಿ. ಆ ಕಾರಣದಿಂದಾಗಿ ಈ ಪುಸ್ತಕಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಆದಾಗ್ಯೂ ಕೂಡ ನಿಮಗೆ ಬೇರೆಯವ್ರ ಪುಸ್ತಕ ಇಷ್ಟ ಆಗಿತ್ತು ಅದನ್ನೇ ಓದ್ತೀವಿ ಅಂತಂದರೆ ನೀವು ಖಂಡಿತವಾಗ್ಲೂ ಅದನ್ನೇ ಓದಿ. ನಾನು ಹೇಳಿದ್ದೀನಿ ಅಂತೇಳಿ ಬದಲಾಯಿಸ್ಕೊಳ್ಳೋಕೆ ಹೋಗಬೇಡಿ. ಯಾವಾಗ ಈಗ ಆಲ್ರೆಡಿ ನೀವು ಅರ್ಧ ಓದಿದ್ರಿ, ಇಂಥ ಸಂದರ್ಭದಲ್ಲಿ ಬದಲಾಯಿಸ್ಕೊಳ್ಳೋಕೆ ಹೋಗಬೇಡಿ. ಆದರೆ ನಾನು ಓದ್ತೀನಿ, ನನ್ನ ಕಡೆ ಇವ್ರ ಬುಕ್ ಇದೆ, ಆದರೆ ಓದಿಲ್ಲ, ಹಾಗೇ ಇಟ್ಟಿದ್ದೀನಿ, ಓದ್ತೀನಿ ಅಂತಂದರೆ ಖಂಡಿತವಾಗ್ಲೂ ಓದಿ. ಇದು ಗಡೇಕರ್ ಸರ್ದು, ಮೌಳಿ ಸರ್ದು, ಕೆ.ಎಂ. ಸುರೇಶ್ ಸರ್ದು, ಈ ಮತ್ತು ಆಮೇಲೆ ಗೌರ್ಮೆಂಟ್ 6 ಟು 10thವರೆಗೆ ಇರ್ತಕ್ಕಂಥ ಪುಸ್ತಕಗಳು ಭಾಳ ಚೆನ್ನಾಗದವು, ಇವುಗಳನ್ನು ಓದ್ರಿ. ಮತ್ತು ಇನ್ನೊಂದು ಮರ್ತಿದ್ದೆ, ಏನಪ್ಪ ಅಂದರೆ 2014ರಿಂದ ಇಲ್ಲಿವರೆಗೂ ಏನು ಟಿಇಟಿ ನಡೆದಿದೆ ಆ ಎಲ್ಲ ಓಲ್ಡ್ ಕ್ವಶನ್ ಪೇಪರ್ಸನ್ನು ಕೂಡ ಈಗ ನೀವು ಬಿಡಿಸಲೇಬೇಕು. ಒಂದು ಸಾರಿ, ಒಂದು ಸರಿ ಅಲ್ಲದೆ ಎರಡು ಸಾರಿ ಬಿಡಿಸಿದ್ರೆ ಭಾಳ ಒಳ್ಳೆಯದು. ಆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದ್ರ ಮೂಲಕ ನಿಮ್ಗೆ ಟಿಇಟಿಗೆ ಹಿಡಿದು ಸಿಗುತ್ತೆ, ನಾವು ಯಾವ ರೀತಿ ಓದಬೇಕು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಆ ಕಾರಣದಿಂದಾಗಿ ಇದಿಷ್ಟನ್ನು ಓದಿ ಅಂತ ಹೇಳ್ತಾ, ಸುಮ್ಮನೆ ದೀರ್ಘ ಮಾತಾಡ್ಕೊಂತ ಕುಂತ್ರೆ ದೀರ್ಘವಾಗಿ ಇನ್ನೂ ಸಾಕಷ್ಟು ಇದು ಸಾಗುತ್ತೆ. ಸೊ ಆ ಕಾರಣದಿಂದಾಗಿ ಮುಂದುವರ್ಸೋದು ಬೇಡ. ಇದಿಷ್ಟನ್ನು ಓದಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.